Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಗಾಯ್ಸ್, ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಟಾಪಿಕ್ ಅಂತೂ ತುಂಬಾ ಚೆನ್ನಾಗಿದೆ ಗಾಯ್ಸ್, ಓಕೆನಾ? ಅಂದರೆ ದೇವ್ರ ಮುಂದೆ ನಾವು ಬೇಡಿಕೊಳ್ಳುವಾಗ ಯಾವ ರೀತಿ ತಪ್ಪುಗಳನ್ನ ಮಾಡಿದ್ರೆ ದೇವರು ನಮಗೆ ನಮ್ಮ ಬಯಕೆಗಳನ್ನ ಈಡೇರಿಸಲ್ಲ ಅನ್ನೋದನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಆ ತಪ್ಪುಗಳನ್ನ ನೀವು ಮಾಡಬೇಡಿ, ಓಕೆನಾ? ಆ ತಪ್ಪುಗಳನ್ನ ಮಾಡೋದ್ರಿಂದ ನಾವೇನೇ ಬೇಡ್ಕೊಂಡ್ರು ದೇವ್ರ ಹತ್ರ ಅದು ನೆರವೇರೋದಿಲ್ಲ, ಸರಿನಾ? ಸೊ ಬನ್ನಿ, ತಡ ಮಾಡದೆ ಯಾವುದದು ಏನದು ಅಂತ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಿಮಗೆ ಯಾರ್ಯಾರಿಗೆ ನಿಮ್ಮ ರಿಲೇಷನ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಗೈಸ್, ಮನುಷ್ಯ ಅಂದಮೇಲೆ ಕಷ್ಟ ಅನ್ನೋದು ಬಂದೇ ಬರುತ್ತೆ ಅಲ್ವಾ? ಒಬ್ಬೊಬ್ಬರಿಗೆ ಒಂದೊಂದು ಥರ ಕಷ್ಟ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್, ಒಬ್ಬೊಬ್ಬರಿಗೆ ಜಾಬ್ ಸಿಗ್ತಿರೋದಿಲ್ಲ, ಒಬ್ಬೊಬ್ಬರಿಗೆ ಮದುವೆ ಆಗ್ತಾ ಇರೋದಿಲ್ಲ, ಒಬ್ಬೊಬ್ಬರಿಗೆ ಮಕ್ಕಳಾಗ್ತಾ ಇರಲ್ಲ, ಒಬ್ಬೊಬ್ಬರಿಗೆ ಹೆಲ್ತ್ ಇಶ್ಯೂಸು, ಈ ಥರ ಎಲ್ಲ ತುಂಬ ಸಮಸ್ಯೆಗಳನ್ನ ಮನುಷ್ಯರು ಅನುಭವಿಸ್ತಾ ಇರ್ತಾರೆ ಅಲ್ವಾ? ಸೊ ಇದನ್ನೆಲ್ಲ ನಾವು ನಮ್ಮ ಕಷ್ಟಗಳನ್ನ ದೂರ ಮಾಡ್ಕೊಳ್ಬೇಕು ಅಂತಂದರೆ ದೇವರ ಆಶೀರ್ವಾದ ಅನ್ನೋದು ನಮಗೆ ತುಂಬಾ ಮುಖ್ಯ ಆಗಿರುತ್ತೆ ಅಲ್ವಾ? ಹಲವಾರು ದೇವ್ರುಗಳನ್ನ ನಾವು ಬೇಡ್ಕೊಳ್ತೀವಿ, ಕೇಳ್ಕೊಳ್ತೀವಿ, ಯಾಕಪ್ಪ ನಮ್ಗೆ ಇಷ್ಟು ಕಷ್ಟ ಕೊಡ್ತಾ ಇದೆಯಾ, ನಾವು ಯಾರಿಗೇನು ಅನ್ಯಾಯ ಮಾಡಿದ್ದೀವಿ, ಯಾಕೆ ನಮ್ಗೆ ಈ ಥರ ಕಷ್ಟ ಕೊಡ್ತಾ ಇದೆಯಾ ಅಂತ ಎಲ್ಲರೂ ಕೂಡ ಬೇಡ್ಕೊಳ್ತಾರೆ. ಆ್ಯಂಡ್ ಏನೇನು ಬೇಕು ನಮಗೆ ಅದನ್ನು ಕೇಳಿಕೊಂಡು ಹರಕೆ ಕೂಡ ಮಾಡ್ಕೊಳ್ತೀವಿ. ಅದು ನೆರವೇರಿದ ಮೇಲೆ ನಾವು ಹರಕೆನ ತೀರಿಸ್ಕೊಳ್ತೀವಿ ಅಲ್ವಾ? ಸೊ ಇದೆಲ್ಲದ್ರ ಜೊತೆಗೆ ನಾನು ಒಂದನ್ನು ಹೇಳ್ತೀನಿ, ಅದನ್ನು ನೀವು ಮಾಡ್ಕೊಂಡೋಗಿ ನಿಜವಾಗ್ಲೂ ಅದು ನೆರವೇರುತ್ತೆ, ಓಕೆನಾ? ಸೊ ಅದನ್ನು ನಾವು ಯಾವ ಟೈಮಲ್ಲಿ ಏನು ಹೇಳಬೇಕು ಅದನ್ನೆಲ್ಲ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಸೊ ಗೈಸ್, ಏನಪ್ಪ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ಲು ನಮಗೆ ಏನೋ ಒಂದು ಬೇಕಾಗಿರುತ್ತೆ ಅಲ್ವಾ? ಅದನ್ನು ನಾವು ದೇವ್ರ ಹತ್ರ ಕೇಳ್ಕೊಳ್ತೀವಿ, ಬೇಡ್ಕೊಳ್ತೀವಿ, ಹರಕೆ ಕೂಡ ಮಾಡ್ಕೊಳ್ತೀವಿ. ಬಟ್ ಏನಪ್ಪ ಅಂತ ಅಂದರೆ, ನಾವು ಕೇಳ್ಕೊಳ್ಳೋದು ಅದು ನ್ಯಾಯಯುತವಾಗಿರಬೇಕು ದೇವ್ರಿಗೆ, ಓಕೆನಾ? ನಾವೀಗ ಅನ್ಯಾಯದಲ್ಲಿ ನಡೀತಾ ನಾವು ನ್ಯಾಯ ಬೇಕು ನಮಗೆ, ಈ ಥರ ನಮ್ಗೆ ಕೇಳಿದ್ನ ನಮಗೆ ಕೊಡಪ್ಪ ಅಂತ ಕೇಳ್ಕೊಂಡ್ರೆ ದೇವರು ಯಾವುದೇ ಕಾರಣಕ್ಕೂ 100ಕ್ಕೆ 200% ದೇವರು ಕೊಡೋದಿಲ್ಲ, ಓಕೆನಾ? ಬಟ್ ಅದು ನ್ಯಾಯಯುತವಾಗಿದ್ದರೆ ದೇವರು ನಮಗೆ ಅದನ್ನು ಬೇಗನೆ ಈಡೇರಿಸ್ತಾನೆ. ಹಾಗೆಯೇ ಅದ್ರ ಜೊತೆಗೆ ನಮಗೆ ಟೆಸ್ಟ್ ಕೂಡ ಮಾಡೇ ಮಾಡ್ತಾನೆ ಅಲ್ವಾ? ನಮಗೆ ಸುಮ್ಮನೆ ಕೇಳಿದ ತಕ್ಷಣ ನಮಗೆ ದೇವರು ಕೊಟ್ಬಿಡೋದಿಲ್ಲ. ಒಂದು ಹಲವಾರು ಟೆಸ್ಟ್ಗಳನ್ನ ನಮಗೆ ಅದನ್ನು ಸವಾಲುಗಳನ್ನ ನಾವು ಎದುರಿಸ್ಬೇಕಾಗತ್ತೆ. ಒಂದು ಬೇಕು ಅಂತ ಅಂದರೆ ನಮಗೆ ದೇವರು ತುಂಬಾ ಪರೀಕ್ಷೆ ಮಾಡ್ತಾನೆ. ಆ ಪರೀಕ್ಷೆಗಳೆಲ್ಲ ಗೆದ್ದಾಗಲೇ ನಮಗೆ ದೇವರು ನಾವು ಏನು ಬೇಕು ಅದನ್ನು ಕೊಡ್ತಾನೆ ಅಲ್ವಾ? ಸೊ ಹಾಗಾಗಿ ಗಾಯ್ಸ್, ನೀವೇನೇ ಕೇಳ್ಕೊಂಡ್ರು ಅದು ಒಂದು ನ್ಯಾಯಯುತವಾಗಿ ಇರಬೇಕು, ಓಕೆನಾ?
ನಾವು ಅನ್ಯಾಯ ಮಾಡ್ತಾ ಕೇಳ್ಕೊಂಡ್ರೆ ದೇವರು ಯಾವುದೇ ಕಾರಣಕ್ಕೂ ನಮಗೆ ಅದನ್ನು ಕೊಡೋದೂ ಇಲ್ಲ, ನಮಗೆ ಒಳ್ಳೇದಂತೂ ಮಾಡೋದೇ ಇಲ್ಲ, ಓಕೆನಾ? ಸೊ ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಈಗ ನಮ್ಗೆ ಯಾರೋ ಒಬ್ಬರು ಅನ್ಯಾಯ ಮಾಡಿಬಿಟ್ರು ಅಂತ ಅಂದ್ಕೊಳ್ಳಿ, ಓಕೆನಾ? ಯಾರಾದರೂ ಆಗಿರ್ಬೋದು, ನಿಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ಇಲ್ಲ ನಿಮ್ಮ ಅತ್ತೆ ಮಾವ ಆಗಿರ್ಬೋದು, ಇಲ್ಲ ಯಾರಾದರೂ ಆಗಿರ್ಬೋದು, ನಿಮ್ಮ ಅಣ್ಣ ಅಕ್ಕ ತಂಗಿ ಯಾರೇ ಆಗಿರ್ಬೋದು, ನಿಮ್ಗೇನೋ ಒಂದು ಅನ್ಯಾಯ ಮಾಡಿದ್ರು ಅಂತ ಅಂದ್ಕೊಳ್ಳಿ, ಓಕೆನಾ? ಅದರಿಂದ ಅದು ಹಿಂದೆ ನೀವು ತುಂಬಾ ಸಫರ್ ಪಡ್ತಾ ಇರ್ತೀರಾ, ತುಂಬಾ ಯೋಚನೆ ಮಾಡ್ತಾ ಇರ್ತೀರಾ, ತುಂಬಾ ಕೊರಗ್ತಾ ಇರ್ತೀರಾ, ಹಾಗೆಯೇ ಅದನ್ನು ನೀವು ಕಳ್ಕೊಂಡು ತುಂಬಾ ಹಿಂಸೆ ಪಡ್ತಾ ಇರ್ತೀರಾ ಅಲ್ವಾ? ಸೊ ಅದನ್ನೇನು ಮಾಡಬೇಕು ಅಂತಂದರೆ, ಈಗ ಹಲವಾರು ಜನ ಶಾಪಗಳನ್ನ ಹಾಕ್ಬಿಡ್ತಾರೆ, ಈ ಥರ ನನಗೆ ಮೋಸ ಮಾಡಿಬಿಟ್ರು, ನಾನು ಯಾಕೆ ಅವ್ರಿಗೆ ಒಳ್ಳೇದನ್ನ ಬಯಸಬೇಕು, ಅವ್ರು ಅನುಭವಿಸ್ತಾರೆ, ಹಾಗೆ ಹೀಗೆ ಏನೇನೋ ಶಾಪಗಳನ್ನ ಹಾಕ್ತಾರೆ, ಓಕೆನಾ? ಅದನ್ನು ಖಂಡಿತವಾಗ್ಲೂ ಮಾಡಲಿಕ್ಕೆ ಹೋಗಬೇಡಿ, ಸರಿನಾ? ನಮ್ಮ ಒಳ್ಳೆತನ ನಮ್ಮನ್ನು ಕಾಪಾಡುತ್ತೆ, ಓಕೆನಾ? ನಮ್ಮಲ್ಲಿ ಒಳ್ಳೆತನ ಇದ್ದರೆ ದೇವರು ಕೂಡ ನಮ್ಮನ್ನು ಕಾಪಾಡ್ತಾರೆ, ಸರಿನಾ? ಸೊ ಹಾಗಾಗಿ ಆ ಥರ ಖಂಡಿತ ಮಾಡಬೇಡಿ. ಆಗಿನ ಕಾಲದಲ್ಲಿ ಅಂದರೆ ಯಾರಾದರೂ ನಮಗೆ ಮೋಸ ಮಾಡಿದ್ರೆ, ಇಲ್ಲ ನಾವು ಯಾರಿಗಾದ್ರೂ ಮೋಸ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ಅನುಭವಿಸ್ತಾರೆ ಅಂತ ಹೇಳ್ತಿದ್ರು ಗಾಯ್ಸ್, ಓಕೆನಾ? ಆದರೆ ಬಟ್ ಈಗಿನ ಜನ್ರೇಷನಲ್ಲಿ ಏನು ಅಂತಂದರೆ, ನೀವು ಮಾಡಿದ್ದನ್ನು ನೀವು ಇಲ್ಲೇ ಅನುಭವಿಸಿ ಇಲ್ಲೇ ತೀರಿಸಿ ನೀವು ಹೋಗ್ತೀರಾ, ಸರಿನಾ? ಯಾವುದೇ ಕಾರಣಕ್ಕೂ ದೇವರು ಅದನ್ನಂತೂ ಸುಮ್ಮನೆ ಅಂತೂ ಬಿಡೋದಿಲ್ಲ, ಸರಿನಾ? ಸೊ ಹಾಗಾಗಿ ನೀವು ಅವರಿಗೆಲ್ಲ ಶಾಪ ಏನೋ ಹಾಕ್ಬೇಡಿ, ಅವ್ರ ಪಾಡ್ಗೆ ಅವ್ರನ್ನ ಬಿಟ್ಬಿಡಿ, ಸರಿನಾ? ಬಿಟ್ಬಿಟ್ಟು ದೇವ್ರ ಹತ್ರ ನೀವು ಅಷ್ಟೇ ಕೇಳ್ಕೊಳ್ಬೇಕು. ಅದು ನೀವು ಆ ಥರ ಶಾಪ ಎಲ್ಲ ಹಾಕಕ್ಕೆ ಹೋದರೆ ದೇವ್ರಿಗೆ ಅಂದರೆ ಅದು ನ್ಯಾಯಯುತವಾಗಿ ಇರೋದಿಲ್ಲ, ಸರಿನಾ? ನ್ಯಾಯಯುತವಾಗಿ ಇದ್ರೂ ಅದನ್ನು ಒಂದು ಅನ್ಯಾಯನೇ ನಾವು ಮಾಡ್ತಾಯಿದ್ದೀವಿ ಅಂದರೆ ಶಾಪ ಎಲ್ಲ ಅದು ಅನ್ಯಾಯ ಥರ ಅಲ್ವಾ? ಸೊ ಹಾಗಾಗಿ ಶಾಪ ಎಲ್ಲ ಹಾಕೋದು ಬಿಟ್ಬಿಟ್ಟು ನೀವು ಆರಾಮಾಗಿ ಆಯ್ತಪ್ಪ ನೀನೇ ನೋಡ್ಕೊಳಪ್ಪ, ಇಷ್ಟೇ, ನೀನೇ ನೋಡ್ಕೊಳಪ್ಪ, ನಿಂದೆ ಕಣಪ್ಪ ಎಲ್ಲ ಅಂತ ಅಂದ್ಬಿಟ್ಟು ನೀವು ಅದನ್ನೆಲ್ಲ ತೆಗೆದಾಕ್ಬಿಟ್ಟು ನಿಮ್ಮ ಜೀವನ ನೀವು ನೋಡ್ಕೊಂಡು ಹೋಗ್ತಾ ಇರಬೇಕು. ಯಾರೂ ಆಗಲ್ಲ ಗೈಸ್, ಕಷ್ಟಕ್ಕೆ ಯಾರೂ ಬರಲ್ಲ, ಓಕೆನಾ? ಸೊ ಹಾಗಾಗಿ ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿ ಇರಬೇಕಾಗತ್ತೆ. ಸೊ ಇದ್ರ ಜೊತೆಗೆ ನೀವು ಗಾಯ್ಸ್ ಇನ್ನೇನು ಮಾಡಬೇಕು ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಜಾಬ್ ಸಿಗ್ತಿರಲ್ಲ ಅಂತ ಅಂದ್ಕೊಳ್ಳಿ, ಆಯಿತಾ? ಇಲ್ಲ ಜಾಬ್ ಯಾವುದೋ ಒಂದು ಇಂಟರ್ವ್ಯೂ ನಿಮ್ಮನ್ನ ಕರೆದಿರ್ತಾರೆ, ಆವಾಗ ಮನೆಯಿಂದ ನೀವು ಹೋಗಬೇಕಾದ್ರೆ ದೃಷ್ಟಿನ ತೆಗೆಸ್ಕೊಳ್ಳಿ, ಸರಿನಾ? ದೃಷ್ಟಿನ ನೀವು ತೆಗೆಸ್ಕೊಂಡು ಮನೇಲಿ ಯಾರು ಇರ್ತಾರೆ ಅವ್ರ ಹತ್ರ ದೃಷ್ಟಿನ ತೆಗೆಸ್ಕೊಳ್ಳಿ. ದೃಷ್ಟಿನ ತೆಗೆಸ್ಕೊಂಡು ನೀವು ಅಲ್ಲಿಗೆ ಇಂಟರ್ವ್ಯೂಗೆ ಹೋದರೆ ನಿಜವಾಗ್ಲೂ 100ಗೆ 200% ನಿಮಗೆ ನಿಜವಾಗ್ಲೂ ಹಾಗೆ ಆಗುತ್ತೆ ಜಾಬು, ಸರಿನಾ? ದೃಷ್ಟಿನ ನೀವು ತೆಗೆಸ್ಕೊಂಡು ಹೋಗ್ಬೇಕಾಗತ್ತೆ. ಇನ್ನು ನೆಕ್ಸ್ಟು ನೀವು ದೇವ್ರ ಮುಂದೆ ಈ ಥರ ಬೇಡ್ಕೊಳ್ಬೇಕು ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ನಾವು ಒಂದು ಮನೇಲಿ ಈಗ ಒಂದು ಬಾಡಿಗೆ ಮನೇಲಿ ಇರ್ತೀವಂತ ಅಂದ್ಕೊಳ್ಳಿ, ಸರಿನಾ? ಒಂದು ಬಾಡಿಗೆ ಮನೇಲಿಂದ ನಾವು ಇನ್ನೊಂದು ನೆಕ್ಸ್ಟು ಸ್ವಂತ ಮನೆಗೆ ಹೋಗ್ಬೇಕಾಗತ್ತೆ. ಯಾರಿಗ ತಾನೇ ಆಸೆ ಇರಲ್ಲ ಅಲ್ವಾ, ನಮಗೊಂದು ಸ್ವಂತ ಮನೆ ಬೇಕು ಅಂತ ತುಂಬಾ ತುಂಬ ಜನಕ್ಕೆ ಆಸೆ ಅನ್ನೋದು ಇದ್ದೇ ಇರುತ್ತೆ. ಸೊ ನಾವೀಗ ಒಂದು ಬಾಡಿಗೆ ಮನೆಯಿಂದ ಒಂದು ಸ್ವಂತ ಮನೆಗೆ ಹೋಗಬೇಕು. ಆವಾಗ ನೀವು ದೇವ್ರ ಹತ್ರ ಏನು ಕೇಳ್ಕೊಳ್ಬೇಕು ಅಂತಂದರೆ, ಇದೊಂದಕ್ಕೆ ಅಲ್ಲ, ಬಾಡಿಗೆ ಮನೆಯಿಂದ ಸ್ವಂತ ಮನೆಗೆ ಹೋಗಬೇಕು ಅನ್ನೋದೊಂದಕ್ಕೆ ಅಲ್ಲ, ನೀವು ಪ್ರತಿಯೊಂದು ವಿಷಯದಲ್ಲೂ ನಿಮ್ಗೆ ಏನೇ ಬೇಕಾದರೂ ನೀವು ದೇವ್ರ ಹತ್ರ ಕೇಳ್ಕೊಳ್ಬೇಕು ಅಂತ ಇರುವಾಗ ಈಗ ಏನಂತ ಕೇಳ್ಕೊಬೇಕು ಅಂತಂದರೆ, ದೇವ್ರ ಹತ್ರ ನಾನು ಈಗ ಬಾಡಿಗೆ ಮನೇಲಿದ್ದೀನಿ ಕಣಪ್ಪ, ನಾನು ತುಂಬಾ ಖುಷಿಯಾಗಿದ್ದೀನಿ, ತುಂಬಾ ಆರಾಮಾಗಿದ್ದೀನಿ, ಆದರೆ ನನಗೆ ನಿನ್ನ ಸೇವೆನ ಮಾಡಲಿಕ್ಕೆ, ಸರಿನಾ, ನಿನ್ನ ಸೇವೆನ ಮಾಡಲಿಕ್ಕೆ ನನಗೊಂದು ಅವಕಾಶವನ್ನು ಕೊಡು. ಈಗಲೂ ಕೊಟ್ಟಿದ್ಯಾ, ಮುಂದಕ್ಕೂ ನನಗೆ ಅವಕಾಶವನ್ನು ಕೊಡು. ಈ ಥರ ನನಗೊಂದು ಸ್ವಂತ ಮನೆ ಬೇಕು, ಸರಿನಾ, ನಿನ್ನ ಸೇವೆಗಾಗಿ ನನಗೆ ಒಂದು ಸ್ವಂತ ಮನೆನ ಕೊಡು ಅಂತ ನೀವು ಬೇಡ್ಕೊಳ್ಳಿ ಗಾಯ್ಸ್. ಅದು ಯಾಕೆ ನೆರವೇರಲ್ಲ ನೋಡಿ ನೀವೇ, ಓಕೆನಾ, ನೆರವೇರೇ ಇರುತ್ತೆ. ಅದನ್ನು ನೀವು ನಿನ್ನ ಸೇವೆ ಮಾಡಲಿಕ್ಕೆ ಪ್ರತಿಯೊಂದು ವಿಷಯಕ್ಕೂ ಗಾಯ್ಸ್ ನೀವೇನೇ ಕೇಳ್ಕೊಂಡ್ರು ನಿನ್ನ ಸೇವೆ ಮಾಡಲಿಕ್ಕೆ ನನಗೊಂದು ಅವಕಾಶವನ್ನು ಕೊಡಪ್ಪ, ನಿನ್ನ ಸೇವೆಗಾಗಿ ಕಣಪ್ಪ ಇದೆಲ್ಲ, ನಾನು ಈ ಥರ ಒಂದು ಸ್ವಂತ ಮನೆ ಬೇಕಪ್ಪ ನನಗೆ ಅಂತ ನೀವು ಕೇಳಿಕೊಂಡು ಮಾಡಿ, ನಿಜವಾಗ್ಲೂ ಗಾಯ್ಸ್ ಅದು ನೆರವೇರೇ ಇರುತ್ತೆ, ಸರಿನಾ. ಅದ್ರ ಜೊತೆಗೆ ಗಾಯ್ಸ್ ನೀವು ದೇವ್ರ ಮುಂದೆ ದೀಪಗಳನ್ನ ದಿನಾ ದೀಪನ ಮನೆಯಲ್ಲಿ ಬೆಳಗಿಸ್ಬೇಕಾಗತ್ತೆ, ಸರಿನಾ. ಒಂದು ಪಾಸಿಟಿವಿಟಿ ಅನ್ನೋದು ನಿಮ್ಮ ಮನೆಯಲ್ಲಿ ಇದ್ದರೆ ದೇವರು ನಿಜವಾಗ್ಲೂ ನೆಲೆಸಿರ್ತಾರೆ, ಸರಿನಾ. ಇದ್ರ ಜೊತೆಗೆ ನೀವು ನಿಮಗೆ ಇಷ್ಟವಾದ ದೇವ್ರುಗಳು ಎಷ್ಟು ಜನ ದೇವರಿದ್ದಾರಲ್ವಾ, ಅಂದರೆ ಈಶ್ವರ, ಪಾರ್ವತಿ, ಮತ್ತು ರಾಘವೇಂದ್ರ ಸ್ವಾಮಿ, ವಿಘ್ನೇಶ್ವರ. ವಿಘ್ನೇಶ್ವರ ನಿಜವಾಗ್ಲೂ ಗಾಯ್ಸ್ ವಿಘ್ನೇಶ್ವರ ವಿಘ್ನ ನಿವಾರಕ ಅಲ್ವಾ. ಸೊ ಹಾಗಾಗಿ ತುಂಬ ಜನ ವಿಘ್ನೇಶ್ವರನೂ ಮಾಡ್ತಾರೆ. ನಾನು ಕೂಡ ಆ ವಿಘ್ನೇಶ್ವರ ದೇವ್ರನ್ನ ಗಣಪತಿನ ಮಾಡಿ ನಾನು ಕೂಡ ವರನ ಪಡ್ಕೊಂಡಿದ್ದೀನಿ, ಸರಿನಾ. ಅದು ಯಾವ ವರ ಏನು, ಅದು ಹೇಗೆ ಮಾಡಬೇಕು ವ್ರತನ, ನಾವು ಕೂಡ ಅಷ್ಟೇ ತುಂಬ ಜನ ಗಾಯ್ಸ್ ಮಕ್ಕಳಾಗ್ತಾರಲ್ಲ ಅಂತ ತುಂಬಾ ಸಫರ್ ಪಡ್ತಾ ಇದ್ದಾರೆ. ನಾನು ಕೂಡ ನನ್ನ ಕಣ್ಣಿಂದ ನೋಡ್ತಾ ಇದ್ದೀನಿ, ನೋಡೂ ಇದ್ದೀನಿ, ಸರಿನಾ. ಸೊ ಹಾಗಾಗಿ ನಾನು ಕೂಡ ಅದನ್ನು ಅನುಭವಿಸಿದ್ದೀನಿ. ಅದು ನನಗೊಂದು ವ್ರತನ ನಾನು ಹೇಳಿದ್ದೀನಿ, ಈ ಥರ ಮಗು ಆಗದೆ ಇರೋರಿಗೆ, ಮದುವೆ ಆಗದೆ ಇರೋರಿಗೆ ಗಂಡು ಮಗುನೇ ಬೇಕು ಅಂತ ತುಂಬ ಜನ ಸಫರ್ ಪಡ್ತಾ ಇರ್ತಾರೆ. ಯಾಕಂದರೆ ಜನಗಳು ಏನಂತ ಅಂದರೆ, ಯಾಕಿನ್ನೂ ಅದು ಕಾಲ ಬದಲಾಗಿಲ್ಲ ಅಂತ ನನಗಿನ್ನೂ ಗೊತ್ತಿಲ್ಲ. ಗಂಡು ಮಗುಗೆ ಅಂದರೆ ಗಂಡು ಮಕ್ಳಿಗೆ ಕೊಡುವಂಥ ಇದನ್ನು ಹೆಣ್ಮಕ್ಳಿಗೆ ಯಾಕೆ ಕೊಡಲ್ಲ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಗಂಡು ಮಕ್ಳಿಗಿಂತ ಹೆಣ್ಮಕ್ಳು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅಲ್ವಾ. ಸೊ ಯಾಕೆ ಈ ಜನಗಳು ಈಗಲೂ ಕೂಡ ಅದನ್ನು ಬಿಟ್ಟಿಲ್ಲ? ಸೊ ಒಬ್ಬೊಬ್ರಿಗೆ ಏನಂತ ಅಂದರೆ ಫಸ್ಟು ಗಂಡು ಮಗುನೇ ಆಗಬೇಕು ಅಂತ ಇರುತ್ತೆ. ತುಂಬ ಜನ ಚುಚ್ಚಿ ಮಾತಾಡ್ತಾರೆ, ಬರೀ ಹೆಣ್ಣನ್ನೇ ಇರ್ತಾ ಇದೆಯಾ, ಗಂಡು ಮಗು ಇರ್ತಾ ಇಲ್ಲ, ಇದೆಲ್ಲ ತುಂಬ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾರೆ ಅಲ್ವಾ. ಸೊ ಹಾಗಾಗಿ ನಾನು ಒಂದು ವ್ರತದ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆ ವ್ರತನ ಮಾಡಿ ಗಂಡು ಮಗು ಇಲ್ಲದೆ ಇರೋರಿಗೆ ಗಂಡು ಮಗು ಕೂಡ ಆಗುತ್ತೆ, ಹಾಗೆಯೇ ಮಕ್ಕಳಿಲ್ದಿರೋರಿಗೆ ಮಕ್ಕಳಾಗುತ್ತೆ, ಮದುವೆ ಆಗದೆ ಇರೋರಿಗೆ ಮದುವೆ ಕೂಡ ಆಗುತ್ತೆ, ಸರಿನಾ. ಆ ವ್ರತನ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ನಿಮಗೆ ಶೇರ್ ಮಾಡಿರ್ತೀನಿ, ಅದನ್ನು ಒಂದ್ಸಲ ಚೆಕ್ ಮಾಡಿಕೊಂಡು ಗಾಯ್ಸ್ ತುಂಬ ಭಕ್ತಿಯಿಂದ ದೇವ್ರನ್ನ ಆ ವ್ರತನ ಮಾಡಿ ನಿಜವಾಗ್ಲೂ ನಿಮಗೆ ಒಂದು ಮಗು ಆಗೇ ಆಗುತ್ತೆ. ಹಾಗೆಯೇ ಬಾಯ್ ಬೇಬಿ ಬೇಕು ಅಂತ ಅಂದರೆ ಅವ್ರಿಗೂ ಕೂಡ ಬಾಯ್ ಬೇಬಿನೇ ಆಗುತ್ತೆ, ಓಕೆನಾ. ನನಗೂ ಅಷ್ಟೇ, ನಾನು ಆ ಕಷ್ಟಗಳೆಲ್ಲ ದಾಟಿ ಬಂದಿದ್ದೀನಿ. ಜೊತೆಗೆ ನನ್ನ ಫ್ರೆಂಡಿಗೂ ಅಷ್ಟೇ, ಅವಳಿಗೂ ಕೂಡ ಮಗು ಇರಲಿಲ್ಲ, ಅವಳು ಕೂಡ ತುಂಬಾ ಕಷ್ಟಪಡ್ತಾಯಿದ್ಲು. ನಾನು ಆ ವ್ರತನ ಹೇಳಿ ಅವಳಿಗೆ, ಅವಳು ಕೂಡ ವ್ರತ ಮಾಡಿದ್ಲು, ಅವಳಿಗೂ ಕೂಡ ಇವಾಗ ರೀಸೆಂಟಾಗಿ ಬೇಬಿ ಆಯಿತು, ಬಾಯ್ ಬೇಬಿ ಆಯಿತು, ಓಕೆನಾ.
ಸೊ ಗಾಯ್ಸ್, ಈ ಥರ ನಮಗೆ ಇಷ್ಟವಾದ ದೇವ್ರುಗಳಿಗೆ ನಾವು ಹರಕೆನ ಮಾಡ್ಕೊಳ್ತೀರಾ, ಆಯಿತಾ? ಹರಕೆ ಮಾಡ್ಕೊಳ್ಳೋದ್ರ ಜೊತೆಗೆ ನೀವು ಇದೊಂದು ವರ್ಡನ್ನು ನೀವು ಯೂಸ್ ಮಾಡ್ಕೊಂಡು ಬನ್ನಿ, ಸರಿನಾ? ನಿನ್ನ ಸೇವೆಗಾಗಿ ಕಣಪ್ಪ, ನಿನ್ನ ಸೇವೆಗಾಗಿ ನನಗೆ ಇದನ್ನು ಏನಂದರೆ ನೆರವೇರಿಸ್ಕೊಡು, ಈ ಥರ ಈಡೇರಿಸ್ಕೊಡು ಅಂತ ನೀವು ಕೇಳ್ಕೊಂಡು ಬನ್ನಿ. ನಿಜವಾಗ್ಲೂ ಗಾಯ್ಸ್ ಅದು ಹಾಗೆ ಆಗುತ್ತೆ, ಸರಿನಾ? ಸೊ ಗಾಯ್ಸ್, ಒಂದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಏನಪ್ಪ ಅಂತಂದರೆ, ನಾವು ತುಂಬ ಭಕ್ತಿಯಿಂದ, ಸರಿನಾ, ತುಂಬ ಭಕ್ತಿಯಿಂದ ನಾವು ದೇವ್ರನ್ನ ಯಾವ ರೀತಿ ಮಾಡ್ತೀವಿ, ಯಾವ ದೇವರಾದರೂ ಪರವಾಗಿಲ್ಲ, ನಿಮಗೆ ಯಾವುದು ದೇವರು ನಿಜವಾಗ್ಲೂ ಇದ್ದಾರೆ ಅಂತ ಅನಿಸುತ್ತೆ, ಆ ದೇವ್ರನ್ನ ನಿಜವಾಗ್ಲೂ ತುಂಬ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿ, ಅದು ನಿಜವಾಗ್ಲೂ ಒಳ್ಳೇದು ಆಗೇ ಆಗುತ್ತೆ, ಸರಿನಾ? ಓಕೆ ಗಾಯ್ಸ್, ನೋಡಿದ್ರಲ್ಲ, ನನಗೇನು ಗೊತ್ತು ಅದನ್ನು ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಆ್ಯಂಡ್ ನಾನೇನು ಮಾಡ್ತಿದ್ದೀನಿ ಅದನ್ನು ನಿಮಗೆ ಶೇರ್ ಮಾಡಿದ್ದೀನಿ, ಓಕೆನಾ? ನನ್ನ ಚಾನಲಲ್ಲಿ ಆದಷ್ಟು ತುಂಬಾ ಪ್ರೆಗ್ನೆನ್ಸಿ ವೀಡಿಯೋಸ್ನ ಜಾಸ್ತಿ ಹಾಕಿದ್ದೀನಿ. ಯಾಕಂತ ಅಂದರೆ ನನಗೆ ಈ ಥರ ಬಾಯ್ ಬೇಬಿ ಇರೋದ್ರಿಂದ ಬಾಯ್ ಬೇಬಿ ಸಿಮ್ಟಮ್ಸ್ ಆಗಿರ್ಬೋದು, ನಂದು ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಆಗಿರ್ಬೋದು, ಹಾಗೆಯೇ ಬಾಯ್ ಬೇಬಿದ್ದು ಏನೇನಿದೆ ಮೀನ್ಸ್ ಅಂತಂದರೆ ಯಾವ್ಯಾವ ಮಂತಲ್ಲಿ ಅಂದರೆ ಎಷ್ಟೆಷ್ಟು ವೆಯ್ಟ್ ಜಾಸ್ತಿ ಆಗಬೇಕು ಮಗುವಿದ್ದು, ಹಾಗೆಯೇ ಯಾವ್ಯಾವ್ದು ಅಂದರೆ ಈಗ ಅನಾಮಲಿ ಸ್ಕ್ಯಾನಿಂಗ್ ರಿಪೋರ್ಟ್ಸು, NT scan reports, ಮತ್ತು ಈ ಥರ ದೇವ್ರಿಗೆ ವ್ರತಗಳು, ಅದನ್ನೆಲ್ಲ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಮನಿ ಸೇವಿಂಗ್ಸ್ ಟಿಪ್ಸ್ ಕೂಡ ನಿಮಗೆ ಹಾಕಿದ್ದೀನಿ. ಮನಿ ಸೇವಿಂಗ್ ಟಿಪ್ಸ್ ಅಂತೂ ನಿಜವಾಗ್ಲೂ ಚೆನ್ನಾಗಿದೆ ಗಾಯ್ಸ್, ಓಕೆನಾ? ಅದನ್ನು ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಅದು ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ. ತುಂಬಾ ಯೂಸ್ಫುಲ್ ಆಗುವಂಥ ವೀಡಿಯೋಸ್ನ ನಾನು ಶೇರ್ ಮಾಡಿದ್ದೀನಿ. ಅದನ್ನೆಲ್ಲ ನೋಡಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಅದನ್ನು ಶೇರ್ ಮಾಡಿ. ಎಲ್ಲರಿಗೂ ಕೂಡ ಒಂದು ಯೂಸ್ಫುಲ್ ಟಿಪ್ಸ್ ಅಂತ ಸಿಕ್ಕಿದ್ರೆ ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ಈ ವಿಡಿಯೋನೂ ಅಷ್ಟೇ, ನನಗೇನು ಗೊತ್ತು ಅದನ್ನು ಚಿಕ್ಕದಾಗಿ ನಾನು ನಿಮಗೆ ಇದನ್ನು ದೇವ್ರದ್ದು ನಾನು ನಿಮಗೆ ಹೇಳಿದ್ದೀನಿ, ಓಕೆನಾ? ಇದು ಕೂಡ ಯೂಸ್ಫುಲ್ ಆಗೇ ಆಗುತ್ತೆ, ಇದನ್ನು ಒಮ್ಮೆ ಟ್ರೈ ಮಾಡಿ, ಸರಿನಾ? ಓಕೆ ಗೈಸ್, ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ, ಓಕೆನಾ? ಓಕೆ ಗೈಸ್, ನೆಕ್ಸ್ಟು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Bye bye, take care.